ಇಲ್ಲ ನಮ್ಗೆ ಇಷ್ಟ ಅಮೌಂಟ್ ಬರೋದಿತ್ತು ಗವರ್ಮೆಂಟ್ ನಿಂದ ಅಲೆಕ್ಸಾಂಡರ್ ಬಂದಾಗ ಬಹಳ ಅನ್ಯಾಯ ಮಾಡಿದ್ದ ಅದನ್ನ ಗೌರ್ಮೆಂಟ್ ತುಂಬಿ ಅಂತ ಹಾಕಿದ್ರೆ ಕ್ಯಾನ್ ವಿ ಬ್ಯಾಕ್ ಟು ಟು ದ ದ ದ ಡೇಸ್ ಆಫ್ ಆಫ್ ಅಲೆಕ್ಸಾಂಡರ್ ಆಲ್ ಸ್ಟ್ಯಾಂಡರ್ಡ್ ಲಾ ದೇ ವಿಲ್ ಕಮ್ ಸ್ಲೀಪಿ ಟಾರ್ಡಿ ರೀಸನ್

ಅಲೋಕೇಶನ್ ಮಾಡ್ಲಿಕ್ಕೆ ಬಹಳ ತೊಂದರೆ ಆಗ್ತದೆ ಆಮೇಲೆ ಬೆನಿಫಿಷಿಯಾಗ್ ಕಟ್ಟಿದ್ಮೇಲೆ ಮಾಡಿರ್ತಾರೆ ಈಗ ಆಲೋಪ ಸಡನ್ ಎಷ್ಟು ಅಮೌಂಟ್ ತುಂಬಿಶರಿ ಹೇಳ್ಬಿಟ್ಟು ಬೆನಿಫಿಶರಿ ಕ್ಲೋಸ್ ಡೌನ್ ಅಲ್ಲಿ ಒಂದು ಸಾವಿರ ಜನ ಎಂಪ್ಲಾಯೀಸ್ ಇರ್ತಾರೆ ಅವ್ರನ್ನೆಲ್ಲ ಮನೆಗೆ ಕಳ್ಸಬೇಕಾಗ್ತದೆ ಇದು ಇಟ್ ವಿಲ್ ಹಾವ್ ಇಫೆಕ್ಟ್ ಇರ್ತದೆ Next. Please, I am further respondent. I have filed a. School children. Are they school children? Yes. Call them, call them. She is a teacher, I think. Your teacher? Yes, sir. Okay. We feel very happy to see the children.

ढोली, बड़ी, कड़ी कड़ी, come come buddy. here, come here, yeah. madam chocolate कोर्स है, ढोला, बाले बड़ा का स्कूल से डालवाडा, हाँ? बाले बड़ा का स्कूल है तो डालवाडा, बाले government स्कूल है, uh, <laughs> private स्कूल, private स्कूल, yeah. very, yeah. very good, very good, very good, ठीक है, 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 ಸ್ವಲ್ಪ ಚಾಕ್ಲೆಟ್ ತಂದಿರಿ ಫ್ಯಾಮಿಲಿ ಮ್ಯಾಟ್ರ್ಸ್ ಇರ್ತಾವ ಕಸ್ಟಡಿ ಆಫ್ ಚಿಲ್ಡ್ರನ್ ಇರ್ತದೆ ಒಳ್ಳೊಳ್ಳೆ ಚಾಕ್ಲೆಟ್ ತಂದಿರಿ ಕನೆಕ್ಟೆಡ್ ಮ್ಯಾಟರ್ ಐ ಐ ವಾಲ್ಸೋ ಚಾಲೆಂಗ್ ದಿಸ್ ಸೇಮ್ ಆರ್ಡರ್ ಪಾಸ್ ಬೈ ದಿ ಹೌದ ವಾಹ್ ಚಾಲೆಂಗ್ ಕಸ್ಟಡಿ ಕಸ್ಟಡಿ ಅಲ್ಲ ಟ್ರೈ ಮಾಡಿದ್ರು ಲಾಸ್ ಆಸ್ ಪರ್ ಎಂಟ್ರಿ ಮಾಡರ್ ಆಫ್ ದಿಸ್ ಅಂಡರ್ಬಲ್ ಕೋರ್ಟ್ ಮೊಲಶಿಪ್ ಟ್ರೈ ಟು ಡಿಲೆ ಕಂಟೋರ್ ಮಾಡೋದೇ ಕಂಟರ್ ಆಫ್ ಟ್ವೆಂಟಿ ಸೆವೆನ್ ಡೇಸ್ ಇನ್ ಪ್ರ್ಯಾಫ್ರಿಂಗ್ ದಿ ಆಪಿಲ್ ಇಸ್ ಕಂಡೋನ್ ಐ ಐ ಒನ್ ಆಫ್ ಫಿಫ್ಟಿ ತ್ರೀಸ್ ಅಲೌಡ್ ಕಂಡಿ ಪರ್ಮಿಟು ಕಂಪ್ಲೈದು ಆಫೀಸ್ ಅಬ್ಜೆಕ್ಷನ್ ಬರ್ಸಿ ಇನ್ ಕನೆಕ್ಟೆಡ್ ಬೆಟ್ರೂಮುಲರ್ಶಿಪ್ ನೀವು ಇವ್ರಿಗೆ ನೋಟಿಸ್ ತಗೊಳ್ತೀರಾ ವಿಶ್ವನಾಥ್ ಸೆಂಟ್ಸ್ ಎಕ್ಸೆಪ್ಟ್ ನೋಟಿಸ್ ಫಾರ್ ರೆಸ್ಪಾಂಡ ಇನ್ ಕನೆಕ್ಟರ್ ಮ್ಯಾಟ್ರ್ ಅಲ್ಲಿ ಮಾಡ್ತೀವಿ ಅವೆ ವೀಕ್ ಟೈಮ್ ಇಸ್ ಗ್ರೈಂಟೆಡ್ ಟು ಕಂಪ್ಲೈ ಆಫೀಸ್ ಅಬ್ಜೆಕ್ಷನ್ ನೀವು ಪ್ಲೀಸ್ ಏನ್ ಕಸ್ಟಡಿ ಮಾಡಾ ಪ್ಲೀಸ್ ಅಂದ್ರೆ

ಲವ್ ಕಮ್ ಮ್ಯಾರೇಜ್ ಮ್ಯಾರೇಜಸ್ ಹಾ ಲವ್ ಮ್ಯಾರೇಜ್ ಅದು ಇಬ್ರುದು ಆಮೇಲೆ ಡೈವರ್ಸ್ ಮಾಡ್ಕೊಳ್ಳೋದು ಇರ್ಲಿ ಇಲ್ಲ ಮಕ್ಕಳಿಗೆಲ್ಲ ತೊಂದ್ರೆ ಮಾಡಬಾರದು ಅಷ್ಟೆ ಪ್ರೈವೇಟ್ ಸರ್ವಿಸ್ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ ಅಲ್ರಿ ಯಾಕಿದೆಲ್ಲ ಕರ್ಸಿ ಒಂದಿನ ಒಂದು ಸರಿ ಪ್ಲೀಸ್ ಮಾತಾಡಿ ಪ್ಲೀಸ್ ಅವರ ಜೊತೆ ಕರ್ಸಿ ಅಂತ ಇಲ್ಲ ಅವರು ಮದುವೆ ಆಗಿದ್ದಾರೆ ಅಂತ ಹಾ ನೆಕ್ಸ್ಟ್ ಆಫ್ಟರ್ ಡಿವೋರ್ಸ್ ಮಲರ್ಶಿಪ್ ದಿ ಪೆಟಿಸ್ ಸೆಕೆಂಡ್ ಮ್ಯಾರೇಜ್ ಇಬ್ರು ಈಗೋ ಟ್ರಿಪ್ ತೋತಾ ಇದಾರಲ್ಲ ಇಲ್ಲ ಒಬ್ರು ಅಪೆಲೆಂಟ್ ಇಸ್ ಮ್ಯಾರಿಡ್ ರಿಮ್ಯಾರಿಡ್ ಆ

Uh, we, uh, <coughs> we have heard. Uh, the parties to the proceedings submits that there is an element of settlement. Uh, full stop. In view of the said submission, we request the SK Kayakmat Learned Council um, to act as a mediator between the parties. A mediator, ah? mediator also. Ah, and he is a trained mediator. ಕೊಪ್ಪಳದಿಂದ ಹೋಗಿ ಡೇಟ್

ಅಡ್ರೆಸ್ ಕೊಡಿ ಸರ್ ಅದರ ಪ್ಲೀಸ್ ತುಲ್ಸೇ ಬರಲಿ ಕೇಳಿ ನೀವು ಒಂದು ಸಬ್ಮಿಷನ್ ಮಗುನ ಕರ್ಕೊಂಡು ಬರಲಿ ಕೇಳಿ ಅವರಿಗೆ ಹಾ ತಗೋ ಬರತೀನಿ ಎಡ ಮಾಡ್ತಾರೆ ಕರ್ಕೊಂಡು ಬರಲ್ಲ ಅದಕ್ಕೆ ಇಬ್ಬರು ಪ್ರೆಸಿಡೆಂಟ್ ಅಲಂಗ್ ವಿತ್ ಇಬ್ಬರು ಇಬ್ಬರು ಕರ್ಕೊಂಡು ಮನೆ ಪ್ಲೀಸ್ ಮಾಡ್ lot ಸರ್ ಮಾಡ್ತಾರೆ ಬಿಡಿ ಪ್ಲೀಸ್ ಮಚ್ಚು ಜನರೇಟೆಡ್ ಬೈ ದೆ ಮಾಡಿದ್ದಾರೆ ಯಾಕೆ ಅರ್ಬನ್ ಲ್ಯಾಂಡ್ ಸೀಲಿಂಗ್ ಆಕ್ಟ್ ಕೆಳಗಡೆ ದೇರ್ ಇಸ್ ಮಿಲಾಟ್ಸ್ ಅದ ಎಂಡಾರ್ಸ್ಮೆಂಟ್ ಇಟ್ಸ್ ಅಲ್ ಸ್ಪೀಕ್ಸ್ ಮಿಲಾಟ್ಸ್ ಪ್ಯಾರಾಗ್ರಾಫ್ ಟೂ ಸದರಿ ಪ್ರಕರಣ ಕಡತ ಸಂಖ್ಯೆ ಸೋ ಅನ್ಸೋ ದಿನಾಂಕ ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತರಂದು ಈ ಹಿಂದಿನ ಪಾಲಿಕೆ ಆಯುಕ್ತರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಖರೀದಿ ಪತ್ರವನ್ನು ಪರಿಶೀಲಿಸಲಾಗಿ ಅರ್ಬನ್ ಲ್ಯಾಂಡ್ ಸೀಲಿಂಗ್ ಕಾಯ್ದೆ ಅಡಿ ಜಿಲ್ಲಾಧಿಕಾರಿಗಳ ಆದೇಶ ಬಗ್ಗೆ ಉಲ್ಲೇಖಿಸಿರುವ ಕಾರಣ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಸದರಿ ಆಸ್ತಿಗಳು ಅರ್ಬನ್ ಲ್ಯಾಂಡ್ ಸೀಲಿಂಗ್ ಕಾಯ್ದೆ ಅಡಿ ವ್ಯಾಪ್ತಿಗೆ ಇರುವ ಬಗ್ಗೆ ಮಾರ್ಗದರ್ಶನ ನೀಡುವಂತೆ ಉಲ್ಲೇಖ ಮೂರರೇ ಕೋರಲಾಗಿರುತ್ತದೆ there is no ಟು there ಮುಂದುವರೆದು three ದೇರ್ಗಮೇಶನ್ ದೇರ್ ಆರ್ to ಸೈಡ್ಸ್ ಇಟ್ ಟುಗೆದರ್ ಜೊತೆಗೆ ಇದ್ದಾಗ ಅದ್ ಮೂರಲ್ಲಿ ಒಂದೇ ಬಿಲ್ಡಿಂಗ್ ಕಟ್ಟೋದಿದ್ದು ಅಮಲ್ ಗಮೇಶನ್ ಹೋಲ್ಸೇಲ್ ಹರಾಸ್ಮೆಂಟ್ ಈ ಗ್ರೌಂಡ್ ತೊಂಡಿದ್ರೆ ಅಬ್ಜೆಕ್ಷನ್ ಈ ಗ್ರೌಂಡ್ ತೊಂದ್ರ ಡಬ್ಲ್ಯೂ ಪಿ ಅಲ್ಲಿ

ವೇರ್ ಮೆಲಾಟ್ ಸ್ಟಿಲ್ ದಿ ಅರ್ಬನ್ ಲೈಂಡ್ ಸೀಲಿಂಗ್ ಆ್ಯಕ್ ಮೆಲ್ಲಾಟ್ ಎಲ್ಲ ಡಿಡಿ ಅಂಥ ನೋಡ್ಕೊಳ್ಳಿ ಮನೆ ಹೋಗಕ್ಕೆ ಅವ್ರಿಗ್ ಹೋಗೋದಿದ್ರ ಹೋಗ್ಲಿ ಗೃಹ ಪ್ರವಾಸ ನಿಮ್ಗೇನ್ ಸಂಬಂಧ ಎನ್ ಸಿ ಗೃಹ ಪ್ರವೇಶ ಆದ ಮ್ಯಾಲ್ ತಗೊಳ್ಳಿ ನಿಮಗೆಲ್ಲಾ ಇಲ್ಲ ವಿಮೆ ಅಜುಮ್ ಸೊ ಮಿನಿ ತಿಂಗ್ಸ್ ಬಟ್ ನೀವೇ ನೆಕ್ಸ್ಟ್ ಡೇಟಿಗ ಯಾರ ಯಾರ ಪ್ಲಾನಿಂಗ್ ಅತಾರಿಟಿ ಯಾರ್ ಕೊಡ್ಬೇಕು ಯಾರ್ ಕೊಡು ಕಮಿಷನರ್ ಕಮಿಷ್ನರ್ ಪ್ರೆಸೆಂಟ್ ಕೊಟ್ಟ ಬಿಟ್ರೆ ಬ್ಯಾಡ ಒನ್ ಡೇಟ್ ಮೆಲಾಟ್ಸ್ ಇಲ್ಲಾ ಅಂದ್ ಮಿಷನ್ ಕೇಳಿ ಆರ್ಡ್ರು

हिरींग दिन हिट नॉट

Uh, and uh, such online uh, production of the document shall be treated as part of the earlier file itself for all practical purposes please, please. Well, in this case on the request of uh, learned age two days time may be granted you know, this I'll just explain what happened my Lord in this matter we two days no no i'm just i'll just explain then your lordships may adjourn it uh yes. i'll just explain what has happened we filed a caveat in january ah. thereafter the appeal was filed and the copy was served on us we filed the vakalat on 31st may the matter came up on 6th june without our name being reflected and an interim order was passed therefore my lord we have filed an application for vacating after eight years we got refund now they want to withhold the refund what happened my lord is we supplied certain stone crushers they say the stone crushers are motor vehicles seized stopped the vehicles at the check post coercively collected tax from me and released the vehicles only thereafter without passing a seizure order without passing an assessment order because i have objected saying that these stone crushers are not even motor vehicles they are not registrable a definition like Parala, no. Parala seizure order illa assessment order illa tax has been collected coercively therefore i filed a rate after eight years i get relief saying you refund that you pass a liberty was given to them to pass a, a fresh assessment order if time permits now the refund is stuck because of the interim order which has been passed despite my caveat that's the that's the argument he was not heard i, I was not there my name was not reflected on the day the matter was posted ಇನ್ ಕೈಂಡ್ ಆಫ್ ಆಫೀಸರ್ಸ್ ಅದು ಯಾವ್ದು ಅಸೆಸ್ಮೆಂಟ್ ಆರ್ಡರ್ ಆರ್ಡರ್ ಮಾಡಿಲ್ಲ ಮಾಡಿಲ್ಲ ಸೀಜರ್ ಹೋಗಿ ದುಡ್ಡು ತಕೊಂಡ್ರೆ ಇವನ್ ಮೊಹಮ್ಮದ್ ಬಿನ್ ವಾಸ್ ಬಿಟ್ ಕೈಂಡ್ ನೆಕ್ಸ್ಟ್ ಡೇಟ್ ತೊಳಿ ಆ ಕ್ಯಾನ್ ಐ ರಿಕ್ವೆಸ್ಟ್ ಟ್ವೆಂಟಿ ಏನಾಗ್ತದೆ ಒಂದೊಂದ್ ಸರಿ ನೀವ್ ಹೇಳಿದೀನ್ ಬಂದೇವಿ ಅಂತ ಅನ್ಕೋಬೇಡಿ ಆಮೇಲೆ ಯಾಕೆ ಅಂದ್ರೆ <laughs> oh, of course, of course. That's why I said. You argue, you argue online only. Very well. Subject to your lordship's convenience, whatever date, man, ah. I'll try to come and uh, yeah, yeah. or appear yeah, on. Difficult. We have thought that we'll come finish the one matter. I understand. Three days, almost it has gone. I understand. More than 200 matters, batch. It has unsettled everything. Right. <laughs> it's so, not so, so, in so, our so, control only. from so, so business. Today, so. it is in effect. We thought uh, few matters. Hey, just the uh, academy. ಸಡನ್ಲಿ ಎವ್ರಿಬಡಿ ಟುಕ್ ಟೈಮ್ ಮುಂಚೆ ಮಧ್ಯಾಹ್ನ ಏನ್ ಮಾಡೋ ಒಂದ್ಸತಿ ಕೊಲಾಪ್ಸು ಒಂದ್ಸತಿ ಹಿಂಗೆ